ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಮಾನಗಳಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಅತಿ ಅಂದರೆ ಅತಿಯಾಗಿ ಬೆಳಕಿಗೆ ಬರ್ತಿವೆ. ಪ್ರೇಮ ವೈಫಲ್ಯ, ಮಾನಸಿಕ ಕಿರಿಕಿರಿ, ನಮ್ಮದೇ ಜೀವವನ್ನ ಹಿಡಿದಿಟ್ಟುಕೊಳ್ಳದ ಅಸಾಮರ್ಥ್ಯ, ಬೇಕಾಗಿದ್ದು ಬದುಕಲ್ಲಿ ಸಿಗದೆ ಹೋಗೋದು, ಇನ್ಯಾರದ್ದೋ ಕಿರುಕುಳ, ಮತ್ತೇನೋ ತಡೆದುಕೊಳ್ಳದಂತಹ ನೋವು. ಇಷ್ಟೇ ಯಾಕೆ, ಇತ್ತೀಚೆಗೆ ಫೈನಾನ್ಸ್ ಕಿರುಕುಳದಿಂದ ನಿತ್ಯ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವವರ ಸುದ್ದಿಗಳನ್ನು ನೀವು ಟಿವಿ ಚಾನೆಲ್ಗಳಲ್ಲಿ ನೋಡ್ತಾನೆ ಇದ್ದೀರಿ. ಮನುಷ್ಯ ಪ್ರಾಣಿ ಪಕ್ಷಿಗಳಂತೆ ಇರದೆ ಒಂದು ಮನೆ ಅಂತ ಮಾಡಿ ಅದರಲ್ಲಿ ಸಂಸಾರ ಅಂತ ಕಟ್ಟಿಕೊಂಡು ಸಮಾಜ ಎಂಬ ನಿತ್ಯ ಕುಣಿಸುವ ಕನ್ನಡಿ ಎದುರು ಹೆಣಗಾಡ್ತಾನೆ. ಹೀಗಾಗಿ ಆತನಿಗೆ ಮಾನಸಿಕ ಒತ್ತಡ ಜಾಸ್ತಿ. ಆದರೆ ಪ್ರಾಣಿ ಪಕ್ಷಿಗಳು ಊಟ ಮತ್ತು ವಾಸಿಸೋಕೊಂದು ಜಾಗ ಬಿಟ್ಟರೆ ಹೆಚ್ಚೇನು ಇರಾದೆಗಳನ್ನು ಹೊಂದಿರೋದಿಲ್ಲ. ಹೀಗಾಗಿ ಮನುಷ್ಯನ ಕನಸುಗಳು ಕೈಗೂಡದೇ ಇದ್ದಾಗ ಆಗುವ ನೋವು, ಸಂಕಟ, ಮತ್ತಿನ್ನೇನೋ ಒಡಲಾಳದ ಸಂಕಟ ಆತನನ್ನ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಪ್ರೇರೇಪಿಸುವುದು ನಡೆಯುತ್ತಲೇ ಇರುತ್ತೆ. ಆದರೆ ಪಕ್ಷಿಗಳು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುತ್ತವೆ ಅಂದರೆ ನೀವು ನಂಬ್ತೀರಾ? ಎಸ್, ನಿಮಗೆ ಆಶ್ಚರ್ಯ ಮತ್ತು ಅಚ್ಚರಿಯಾದರೂ ಈ ಮಾತು ಸತ್ಯ. ಆ ಊರಲ್ಲಿ ಪಕ್ಷಿಗಳು ಆತ್ಮಹತ್ಯೆ ಮಾಡಿಕೊಳ್ತವೆ. ಆ ಊರಿನ ಪಕ್ಷಿಗಳು ಮಾತ್ರವಲ್ಲ, ದೂರ ದೂರದ ಊರುಗಳಿಂದ ಹಾರುತ್ತಾ ಹಾರುತ್ತಾ ಬರುವ ವಿವಿಧ ಜಾತಿಯ ಪಕ್ಷಿಗಳು ಅಲ್ಲಿಗೆ ಸಾಯೋಕೆ ಅಂತಲೇ ಬರ್ತಾವೆ. ಪ್ರತಿ ಸೆಪ್ಟೆಂಬರ್ನಿಂದ ನವೆಂಬರ್ವರೆಗೆ ಅಲ್ಲಿ ಪಕ್ಷಿಗಳ ಸಾಮೂಹಿಕವಾಗಿ ದೇಹ ತ್ಯಜಿಸುವ ಕೆಲಸ ನಡೆಯುತ್ತೆ ಅಂದರೆ ನೀವು ನಂಬಲೇಬೇಕು. ಆ ಊರಿನ ಹೆಸರೇ ಅಸ್ಸಾಂನ ಜಟಿಂಗಾ ಎಂಬ ಹಳ್ಳಿ. ಈ ಹಳ್ಳಿಯನ್ನ ಪಕ್ಷಿಗಳ ಬರ್ಮುಡಾ ಟ್ರಯಾಂಗಲ್ ಅಂತಲೂ ಕರೀತಾರೆ. ಹಾಗಿದ್ರೆ ಇಲ್ಲಿ ಯಾಕೆ ಪಕ್ಷಿಗಳು ಸಾಯೋಕೆ ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಅಂತ ಬರ್ತಾವೆ? ಅಷ್ಟಕ್ಕೂ ಪಕ್ಷಿಗಳಿಗೆ ಇರೋ ಒತ್ತಡ ಹಾಗೂ ನೋವು ಸಂಕಟಗಳೇನು ಅಂತ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅಸ್ಸಾಂನ ದಿಮಾ ಹಸಾವೋ ಜಿಲ್ಲೆಯಲ್ಲಿರುವ ಈ ಜಟಿಂಗ ಗ್ರಾಮ ನೋಡಿದ್ರೆ ಯಾರಿಗಾದರೂ ಅದರ ಪ್ರಕೃತಿಯ ಸೊಬಗಿಗೆ ಮನಸೋಲದೆ ಇರಲು ಅಸಾಧ್ಯ. ಅಸ್ಸಾಂನ ರಾಜಧಾನಿ ಗುವಾಹಟಿಯಿಂದ ಮುನ್ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಪ್ರದೇಶ ನಮ್ಮ ಮಲೆನಾಡಿನಂತೆ ಕಾಡಿನಿಂದ ಕೂಡಿದೆ. ದಟ್ಟವಾದ ಕಾನನ, ಹಚ್ಚ ಹಸಿರಿನ ಹೊದಿಕೆಯಿಂದ ಮುಚ್ಚಿ ಕಂಗೊಳಿಸುವ ಬೆಟ್ಟಗಳು, ಮೋಡಗಳೊಂದಿಗೆ ಆಟವಾಡುವ ಬೋರೈಲ್ ಪರ್ವತಗಳು, ಸಂಜೆ ಬಳಿಕ ಶುರುವಾಗುವ ಸಿಹಿಗಾಳಿ. ಸೆಪ್ಟೆಂಬರ್ನಲ್ಲಿ ಇಲ್ಲಿಗೆ ಭೇಟಿ ಕೊಡೋರಿಗೆ ಇದೊಂದು ರೀತಿ ಸ್ವರ್ಗ ಅಂದ್ರೆ ತಪ್ಪಾಗಲಾರದು. ಆದರೆ ಪ್ರತಿ ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಜಟಿಂಗ ಗ್ರಾಮಕ್ಕೂ ಒಂದು ಕರಾಳ ಮುಖವಿದೆ. ಅದಕ್ಕಾಗಿಯೇ ಇದು ಅನೇಕ ವಿಜ್ಞಾನಿಗಳು, ಪಕ್ಷಿ ಶಾಸ್ತ್ರಜ್ಞರು, ಪಕ್ಷಿ ತಜ್ಞರು ಮತ್ತು ಪ್ರವಾಸಿಗರ ಗಮನವನ್ನು ಸೆಳೀತಿದೆ. ಈ ಸುಂದರ ಜಟಿಂಗ ಹಳ್ಳಿಯ ಮಂಜಿನ ರಾತ್ರಿಗಳಲ್ಲಿ ಸಂಭವಿಸುವ ವಿಚಿತ್ರ ಸಂಗತಿ ಅಚ್ಚರಿಗೆ ಈಡು ಮಾಡುತ್ತೆ. ಕತ್ತಲಾದ ಮೇಲೆ ಮತ್ತು ಮಂಜು ಆವರಿಸುತ್ತಿದ್ದಂತೆ ಈ ಗ್ರಾಮದಲ್ಲಿ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಸ್ಥಳೀಯ ಪಕ್ಷಿಗಳಿಂದ ಹಿಡಿದು ವಲಸೆ ಹಕ್ಕಿಗಳವರೆಗೆ ಸಾವಿರಾರು ಪಕ್ಷಿಗಳು ರಾತ್ರಿಯಲ್ಲಿ ಹಳ್ಳಿಯ ಸುತ್ತಲೂ ಭಾರೀ ಸಂಖ್ಯೆಯಲ್ಲಿ ಹಾರಲು ಪ್ರಾರಂಭಿಸ್ತವೆ. ರಾತ್ರಿಯಲ್ಲಿ ಪಕ್ಷಿಗಳು ಹಾರಿದ್ರೆ ವಿಚಿತ್ರವೇನಿದೆ ಅಂತ ನಿಮಗೆ ಅನಿಸಬಹುದು. ಆದರೆ ಅವುಗಳ ರಾತ್ರಿ ಹಾರಾಟದ ಉದ್ದೇಶ ಮಾತ್ರ ವಿಚಿತ್ರ.
ರಾತ್ರಿಯಲ್ಲಿ ಹಾರುವ ಸಮಯದಲ್ಲಿ ಪಕ್ಷಿಗಳು ಅಸಹಜವಾಗಿ ವರ್ತಿಸ್ತವೆ. ಕಟ್ಟಡಗಳು, ಮರಗಳು ಇತ್ಯಾದಿಗಳಿಗೆ ಡಿಕ್ಕಿ ಹೊಡೆದು ಏಕಾಏಕಿ ಆತ್ಮಹತ್ಯೆ ಮಾಡಿಕೊಳ್ತಾವೆ. ಇದೇ ಜಟಿಂಗ ಪಕ್ಷಿಗಳ ಸಾಮೂಹಿಕ ಆತ್ಮಹತ್ಯೆ ಪ್ರಸಂಗ. ವಿನಾಶಕಾರಿ ರಾತ್ರಿಯ ನಂತರ ಬೆಳಗ್ಗೆ ಗ್ರಾಮಸ್ಥರಿಗೆ ಎದುರಾಗುವ ದೃಶ್ಯ ನಿಜಕ್ಕೂ ಭಯಾನಕ. ಲೆಕ್ಕವಿಲ್ಲದಷ್ಟು ಪಕ್ಷಿಗಳ ಮೃತದೇಹಗಳು ಹಣ್ಣಿನ ಮರದಡಿ ಹಣ್ಣುಗಳು ಹರಡಿಕೊಂಡಂತೆ ಬಿದ್ದಿರ್ತಾವೆ. ಹಳ್ಳಿಯ ಬೀದಿ ಬೀದಿಗಳಲ್ಲಿ ಪಕ್ಷಿಗಳ ಮಾರಣ ಹೋಮವಾಗಿ ಮಲಗಿರ್ತಾವೆ. ಈ ವಿವರಿಸಲಾಗದ ವಿದ್ಯಮಾನಕ್ಕೆ ಜಟಿಂಗ ಬರ್ಡ್ ಬರ್ಮುಡಾ ಟ್ರಯಾಂಗಲ್ ಅಂತಲೂ ಕರೆಯಲಾಗುತ್ತೆ. ಅಷ್ಟಕ್ಕೂ ಈ ಸಾಮೂಹಿಕ ಪಕ್ಷಿ ಆತ್ಮಹತ್ಯೆ ಬಗ್ಗೆ ಹಲವಾರು ತಜ್ಞರು ವರ್ಷಗಳಿಂದ ಪರಿಹರಿಸಲು ಪ್ರಯತ್ನಿಸಿದ್ರೂ ಕೂಡ ಇಂದಿಗೂ ಯಶಸ್ಸು ಸಿಗಲಿಲ್ಲ. ಪ್ರತಿ ವರ್ಷ ಸೆಪ್ಟೆಂಬರ್ನಿಂದ ನವೆಂಬರ್ ಕೊನೆಯವರೆಗೆ ಇಲ್ಲಿ ತೀವ್ರವಾದ ಮಳೆ ಮತ್ತು ಮಂಜು ಕವಿದ ವಾತಾವರಣವಿರುತ್ತೆ. ಆದರೆ ಪ್ರಕೃತಿ ಸೊಬಗನ್ನ ಅನುಭವಿಸಬೇಕಾದ ಜನ ಮಾತ್ರ ಹೆದರುವ ಸ್ಥಿತಿಯಲ್ಲಿರ್ತಾರೆ. ಈ ಎರಡು ತಿಂಗಳುಗಳ ಕಾಲ ಪ್ರತಿ ರಾತ್ರಿಗಳಿಗೆ ಜನ ಹೆದರುತ್ತಾರೆ. ದುಷ್ಟಶಕ್ತಿಗಳು ಈ ಪ್ರದೇಶದಲ್ಲಿವೆ ಎಂದು ಭಾವಿಸ್ತಾರೆ. ಈ ಎರಡು ತಿಂಗಳುಗಳ ಕಾಲ ಪ್ರತಿ ರಾತ್ರಿ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ನಡುವೆ ಮಾತ್ರ ಪಕ್ಷಿಗಳು ಆತ್ಮಹತ್ಯೆ ಮಾಡಿಕೊಳ್ತಾವೆ. ಹಾಗೆ ನೋಡಿದ್ರೆ ಇಡೀ ಜಟಿಂಗ ಪ್ರದೇಶ ವಿವಿಧ ಪ್ರಭೇದದ ಪಕ್ಷಿಗಳಿಂದ ತುಂಬಿ ಹೋಗಿರುತ್ತೆ. ಎಲ್ಲವೂ ಚೆನ್ನಾಗಿ ಸ್ವಚ್ಛಂದವಾಗಿ ಹಾರಾಡಿಕೊಂಡಿರ್ತಾವೆ. ಆದರೆ ವಿಚಿತ್ರ ಅಂದ್ರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳು ಬರುತ್ತಿದ್ದಂತೆ ಈ ಪಕ್ಷಿಗಳು ತಮ್ಮ ಬದುಕನ್ನ ಅಂತ್ಯಗೊಳಿಸ್ತಾವೆ. ಈ ಪಕ್ಷಿಗಳ ಆತ್ಮಹತ್ಯೆ ಪ್ರಕರಣದ ಇತಿಹಾಸವನ್ನ ನೋಡಿದ್ರೆ ಸಾವಿರದ ಒಂಬೈನೂರರಲ್ಲಿ ಮೊದಲ ಬಾರಿಗೆ ನಾಗಗಳು ಈ ಪಕ್ಷಿಗಳ ಸಾಮೂಹಿಕ ಸಾವನ್ನು ಗಮನಿಸಿದರು. ಈ ವಿಚಿತ್ರ ವಿದ್ಯಮಾನವನ್ನ ನೋಡಿದ ನಂತರ ಈ ಪ್ರದೇಶ ಶಾಪಗ್ರಸ್ತವಾಗಿದೆ ಎಂದು ಮನವರಿಕೆ ಮಾಡಿಕೊಂಡು ಆ ಪ್ರದೇಶವನ್ನು ತೊರೆದರು. ಆದರೆ ಹಳ್ಳಿಯ ಸ್ವಲ್ಪ ದೂರದಲ್ಲಿ ನಡೆದ ಈ ಘಟನೆ ಹಳ್ಳಿಯವರ ಗಮನಕ್ಕೆ ಬಂದಿರಲಿಲ್ವಂತೆ. ಮುಂದೆ ಸಾವಿರದ ಒಂಬೈನೂರ ಐದರಲ್ಲಿ ಮತ್ತೊಂದು ಘಟನೆ ನಡೀತು. ಇಲ್ಲಿನ ಜನರಿಗೆ ಸಿಂಹ ಒಂದು ಆತಂಕವನ್ನು ಹುಟ್ಟಿಸಿತ್ತು. ಹೀಗಾಗಿ ಸೂರ್ಯ ಮುಳುಗುತ್ತಿದ್ದಂತೆ ಜನ ತಮ್ಮ ಮನೆಯನ್ನ ಸೇರ್ತಿದ್ರು. ಆದರೆ ಅದೊಂದು ದಿನ ಊರಿನಲ್ಲಿನ ಒಂದು ಎಮ್ಮೆ ಕಾಣೆಯಾಯಿತು. ಹೀಗಾಗಿ ಊರಿನ ಜನ ಎಲ್ಲ ಸೇರಿ ಅದನ್ನ ಹುಡುಕಲು ಮುಂದಾದರು. ಹೀಗೆ ಹುಡುಕುತ್ತಾ ಸ್ವಲ್ಪ ದೂರ ಕಾಡೊಳಗೆ ಹೋಗ್ತಿದ್ದಂತೆ ಎಲ್ಲರೂ ಬೆಚ್ಚಿ ಬಿದ್ದಿದ್ರು. ಅಲ್ಲಿ ಸಾವಿರಾರು ಪಕ್ಷಿಗಳು ಉಸಿರು ಚೆಲ್ಲಿ ಮಲಗಿದ್ವು. ಜನ ಭಯಭೀತರಾದರು. ಒಂದೇ ಜಾಗದಲ್ಲಿ ಒಂದೇ ಸಲಕ್ಕೆ ಇಷ್ಟೊಂದು ಪಕ್ಷಿ ಸತ್ತಿದ್ದನ್ನ ನೋಡಿ ಅವರಿಗೆ ಏನೋ ಕೇಡೆನಿಸ್ತು. ಈ ಘಟನೆಯ ನಂತರ ಅಲ್ಲಿ ಪ್ರತಿ ವರ್ಷವೂ ಇದೇ ರೀತಿ ಘಟನೆಗಳು ನಡೆಯುತ್ತಲೇ ಇವೆ. ಜಟಿಂಗ ಗ್ರಾಮದ ಜನರು ಇದರ ಹಿಂದೆ ಒಂದು ನಿಗೂಢ ಶಕ್ತಿ ಇದೆ ಎಂದು ನಂಬುತ್ತಾರೆ. ಗಾಳಿಯಲ್ಲಿ ಏನೋ ಅಲೌಕಿಕ ಶಕ್ತಿ ಇದೆ ಎಂದು ಹಳ್ಳಿಯ ಜನ ಮಾತನಾಡಿಕೊಳ್ತಾರೆ. ಹೀಗಾಗಿ ಪಕ್ಷಿಗಳು ಆತ್ಮಹತ್ಯೆ ಮಾಡಿಕೊಳ್ಳುವ ಈ ಅವಧಿಯಲ್ಲಿ ಜನ ಮನೆಯಿಂದ ಹೊರಬರುವುದು ಅಪಾಯಕಾರಿ ಎಂದು ಭಾವಿಸಿದ್ದಾರೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಜಟಿಂಗಾದ ಬೀದಿಗಳು ಸಂಜೆಯ ವೇಳೆ ಸಂಪೂರ್ಣವಾಗಿ ನಿರ್ಜನವಾಗ್ತವೆ.
ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇ ಪಿ ಜಿ ತಮ್ಮ the wild life of India ಪುಸ್ತಕದಲ್ಲಿ ಈ ಜಟಿಂಗ ಮತ್ತು ಇಲ್ಲಿ ಆಗುತ್ತಿರುವ ಪಕ್ಷಿಗಳ ಸಾವುಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ವೈದ್ಯರ ಜೊತೆ ಭಾರತದ ವಿವಿಧ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಸಂಶೋಧನೆ ನಡೆಸುತ್ತಿರುವ ಹೊತ್ತಿನಲ್ಲೇ ಇವರಿಗೆ ಜಟಿಂಗ ಬಗ್ಗೆ ಯಾರೋ ಮಾಹಿತಿಯನ್ನ ನೀಡಿದರು. ಹೀಗಾಗಿ ತಮ್ಮ ತಂಡದೊಂದಿಗೆ ಅವರು ಅಸ್ಸಾಂನ ಈ ಜಟಿಂಗ ಹಳ್ಳಿಗೆ ಭೇಟಿ ನೀಡಿದರು. ಇವರು ಜಟಿಂಗಾಗೆ ಭೇಟಿ ನೀಡಿದಾಗ ನನಗೆ ವಿಚಿತ್ರ ಅನುಭವವಾಯಿತು ಅಂತ ಬರೆದುಕೊಂಡಿದ್ದಾರೆ. ಅಲ್ಲಿನ ವಾತಾವರಣವೇ ಈ ಪಕ್ಷಿಗಳನ್ನ ತಮ್ಮೆಡೆಗೆ ಸೆಳೆಯುತ್ತಿದೆ, ಅದರಿಂದಾಗಿ ಅವು ಸಾಯುತ್ತಿವೆ ಅಂತ ವಾದಿಸಿದರು. ಆದರೆ ಅದಕ್ಕೆ ಯಾವುದೇ ಪುರಾವೆಗಳು ಸಿಗಲಿಲ್ಲ. ಮುಂದೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸರ್ಕಾರವೇ ಖುದ್ದು ಇಲ್ಲಿ ಒಂದು ಸಂಶೋಧನೆಗೆ ಮುಂದಾಯಿತು. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಸುಧೀರ್ ಸೇನ್ ಗುಪ್ತಾ ಅವರ ನೇತೃತ್ವದ ಒಂದು ತಂಡವನ್ನ ಇಲ್ಲಿಗೆ ಕಳುಹಿಸಿಕೊಡಲಾಯಿತು. ಹಲವು ತಿಂಗಳುಗಳ ಕಾಲ ಇಲ್ಲಿ ಉಳಿದುಕೊಂಡು ಅವರು ಈ ಪಕ್ಷಿಗಳ ಸಾವಿನ ಕುರಿತು ಸಂಶೋಧನೆಯನ್ನ ನಡೆಸಿದರು. ಸುಧೀರ್ ಸೇನ ಗುಪ್ತಾ ಅವರ ಪ್ರಕಾರ ಪಕ್ಷಿಗಳು ಹೀಗೆ ಸಾಮೂಹಿಕವಾಗಿ ಸಾಯೋದು ಹೊಸ ವಿಚಾರ ಏನಲ್ಲ. ಹಿಂದೆ ಭಾರತದ ಮಿಜೋರಾಂ, ಮಲೇಷಿಯಾ ಮತ್ತು ಫಿಲಿಪೈನ್ಸ್ ನಂತಹ ದೇಶದಲ್ಲಿ ಇಂತಹ ಘಟನೆಗಳು ನಡೆದಿವೆ ಅಂತ ಹೇಳಿದ್ರು. ಆದರೆ ಜಟಿಂಗಾದಲ್ಲಿನ ಪಕ್ಷಿಗಳ ಸಾವಿನ ಕುರಿತು ಅವರು ಹೇಳೋದೇ ಬೇರೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಿನ ಪ್ರತಿ ರಾತ್ರಿ ಆರರಿಂದ ರಾತ್ರಿ ಹತ್ತು ಗಂಟೆಯ ನಡುವೆ ಮಾತ್ರ ಪಕ್ಷಿಗಳು ಸಾಯ್ತವೆ. ಅಲ್ಲದೆ ಸಾಯೋಕ್ಕೂ ಮುನ್ನ ಅವು ತೀವ್ರವಾಗಿ ಚಡಪಡಿಸ್ತವೆ. ಅದೊಂದು ರೀತಿ ಯಾರೋ ಮಾಟ ಮಾಡಿ ಚಡಿಯಿಂದ ಏಟುಕೊಟ್ಟಂತೆ ಅವು ವರ್ತಿಸುತ್ತವಂತೆ. ಬಳಿಕ ದೇಹವನ್ನ ತ್ಯಜಿಸ್ತವೆ ಅಂತ ವರದಿ ನೀಡಿದ್ರು. ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಸುಧೀರ್ ಸೇನ್ ಗುಪ್ತಾ ಬಿಚ್ಚಿಟ್ಟಿದ್ರು. ಪಕ್ಷಿಗಳ ಸಾವಿನ ಬಳಿಕ ಅವುಗಳ ಪರೀಕ್ಷೆ ನಡೆಸಿದಾಗ ಎಲ್ಲ ಪಕ್ಷಿಗಳ ಹೊಟ್ಟೆಯು ಖಾಲಿ ಖಾಲಿಯಾಗಿತ್ತು. ಅಂದ್ರೆ ಸಾವಿಗೀಡಾದ ಯಾವ ಪಕ್ಷಿಯು ಸಾಯುವ ಮುನ್ನ ಅನೇಕ ದಿನಗಳಿಂದ ಏನೂ ಆಹಾರವನ್ನ ಸೇವಿಸಿರಲಿಲ್ಲ. ಇದು ತುಂಬಾ ವಿಸ್ಮಯಕಾರಿಯಾಗಿತ್ತು. ಯಾಕಂದ್ರೆ ಜಟಿಂಗಾದಂತಹ ವನ್ಯ ಸಂಪತ್ತು ಇರೋ ಜಾಗದಲ್ಲಿ ಈ ಪಕ್ಷಿಗಳಿಗೆ ಆಹಾರ ಸಿಕ್ಕಿಲ್ವಾ ಅಂತ ತಲೆ ಕೆರೆದುಕೊಂಡ್ರು. ಆದ್ರೆ ಇಲ್ಲಿಗೆ ಬರೋ ಪಕ್ಷಿಗಳು ಕೆಲವೇ ದಿನಗಳಲ್ಲಿ ಆಹಾರ ಸೇವಿಸೋದನ್ನು ನಿಲ್ಲಿಸ್ತಾವೆ ಎಂಬುದನ್ನ ಸುಧೀರ್ ಸೇನ್ ಗುಪ್ತಾ ಮನಗಂಡ್ರು. ಬಳಿಕ ಈ ಜಗತ್ತು ಬಿಟ್ಟು ಪಕ್ಷಿಗಳು ಹೊರಟು ಹೋಗ್ತಿವೆ. ಇದೊಂದು ರೀತಿ ಜೈನ ಸಂಪ್ರದಾಯದಲ್ಲಿ ಬರುವ ಸಲ್ಲೇಖನ ವ್ರತದಂತೆ ಕಾಣುವುದಿಲ್ವಾ ಅಂತ ನೀವೇ ಒಮ್ಮೆ ಯೋಚನೆ ಮಾಡಿ. ಈ ಸಲ್ಲೇಖನ ಅಥವಾ ಸಂತರ ಜೈನ ಸಮುದಾಯದಲ್ಲಿ ಕಂಡುಬರುವ ಉದ್ದೇಶಪೂರ್ವಕವಾಗಿ ಸಾವನ್ನ ಅಪ್ಪುವುದಕ್ಕೆ ಅಣಿಯಾಗಲು ಇರುವ ವ್ರತ. ನಿರಾಹಾರಿಗಳಾಗಿ ಪರಮ ಪಾದವನ್ನ ಸೇರುವುದಕ್ಕೆ ಆ ಸಮುದಾಯ ಶೋಧಿಸಿರುವ ಮಾರ್ಗ ಅದು. ಇತ್ತೀಚೆಗಷ್ಟೇ ಜೈನ ಮುನಿ ತರುಣ ಸಾಗರರು ಸಲ್ಲೇಖನ ವ್ರತ ಕೈಗೊಂಡು ತಮ್ಮ ಐವತ್ತೊಂದನೇ ವಯಸ್ಸಿನಲ್ಲಿ ದೇಹತ್ಯಾಗ ಮಾಡಿದ್ದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಸಲ್ಲೇಖನ ವ್ರತ ಸ್ವಯಂ ಶುದ್ಧೀಕರಣಕ್ಕಾಗಿ ಇರುವ ಧಾರ್ಮಿಕ ಆಚರಣೆ. ಸುಖ ಸುಮ್ಮನೆ ಮನಸ್ಸಿಗೆ ಅನಿಸಿದ ತಕ್ಷಣಕ್ಕೆ ಸಲ್ಲೇಖನ ವ್ರತವನ್ನ ಯಾರೂ ಕೈಗೊಳ್ಳಲು ಸಾಧ್ಯವಿಲ್ಲ, ಅದಕ್ಕೆ ಅವಕಾಶವೂ ಇಲ್ಲ. ಯಾರು ಜೀವನದಲ್ಲಿ ತನ್ನ ಜೀವಿತದ ಎಲ್ಲಾ ಉದ್ದೇಶಗಳನ್ನು ಈಡೇರಿಸಿರುವ ತೃಪ್ತಿ ಹೊಂದಿರುತ್ತಾರೋ, ಇನ್ನು ಈ ದೇಹದ ಮೂಲಕ ಯಾವುದೇ ಉದ್ದೇಶಗಳು ಈಡೇರುವ ಅಗತ್ಯವಿಲ್ಲ ಎಂದು ಅನಿಸುತ್ತದೆಯೋ ಅಂಥವರು ಮಾತ್ರ ಸಂತಾರ ಅಥವಾ ಸಲ್ಲೇಖನ ವ್ರತವನ್ನು ಕೈಗೊಳ್ಳಬಹುದು. ಆದ್ದರಿಂದ ಸಲ್ಲೇಖನವನ್ನ ಆತ್ಮಹತ್ಯೆ ಅಂತಾಗಲಿ ಸ್ವಯಂ ಸಾವನ್ನ ಬಯಸುವುದು ಅಂದಾಗಲಿ ಹೇಳಲು ಸಾಧ್ಯವಿಲ್ಲ ಅಂತ ಜೈನ ಸಂಪ್ರದಾಯದಲ್ಲಿ ಇವತ್ತಿಗೂ ಈ ಆಚರಣೆ ಚಾಲ್ತಿಯಲ್ಲಿದೆ. ಈ ಪಕ್ಷಿಗಳ ಸಾವು ನೋಡಿದ್ರೆ ಒಂದು ರೀತಿ ಹಾಗೆ ಅನಿಸುತ್ತೆ. ಆದರೆ ಇದು ಕೇವಲ ನನ್ನ ಅಭಿಪ್ರಾಯವೇ ಹೊರತು ಇದಕ್ಕೆ ಯಾವುದೇ ಪುರಾವೆಗಳಿಲ್ಲ ಅನ್ನೋದನ್ನ ನಿಮಗೆ ಸ್ಪಷ್ಟಪಡಿಸ್ತಿದ್ದೇನೆ. ಆದರೆ ಕೆಲವರು ಈ ಪಕ್ಷಿಗಳು ಆಹಾರ ಸೇವಿಸದೇ ಇರೋದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೂಡ ನೀಡ್ತಾರೆ. ಅದೇನಂದ್ರೆ, ಈ ಜಟಿಂಗ ಪ್ರದೇಶದಲ್ಲಿ ಅನೇಕ ವಿಷಪೂರಿತ ಹಣ್ಣು ಹಂಪಲು ಇದ್ದು, ಹೀಗಾಗಿ ಪಕ್ಷಿಗಳು ಅವುಗಳನ್ನು ಸೇವಿಸೋದಿಲ್ವಂತೆ. ಇನ್ನು ರಾತ್ರಿ ಹೊತ್ತು ಅತಿ ಮಂಜಿನ ಕಾರಣ ಈ ಹಕ್ಕಿಗಳಿಗೆ ಕಣ್ಣು ಕಾಣೋದಿಲ್ಲ. ಹೊಟ್ಟೆ ಹಸಿವಿನಿಂದ ಏಕಾಏಕಿ ಹಾರಲು ಹೋಗಿ ಅವು ಮರ ಅಥವಾ ಕಟ್ಟಡಗಳಿಗೆ ಡಿಕ್ಕಿ ಹೊಡೆದು ಸಾಯುತ್ತವಂತೆ. ಆದರೆ ಸಾವಿರಾರು ಪಕ್ಷಿಗಳು ಇಲ್ಲಿಗೆ ಯಾಕೆ ಬರ್ತಾವೆ ಅನ್ನೋದಕ್ಕೆ ಇನ್ನೂ ಯಾವುದೇ ಪುರಾವೆಗಳು ಕೂಡ ಸಿಕ್ಕಿಲ್ಲ. ಅದಲ್ಲದೆ ಈಕೋ ಫಿಸಿಕಲ್ ಪೆಕ್ಯುಲಾರಿಟೀಸ್ ಉಳಿದೆಲ್ಲ ಪ್ರದೇಶಗಳಿಗಿಂತ ಈ ಜಟಿಂಗ ಪ್ರದೇಶದಲ್ಲಿ ಭಿನ್ನವಾಗಿದೆಯಂತೆ. ಇಲ್ಲಿ ಬೀಳುವ ಮಳೆ ಮತ್ತು ವಾತಾವರಣದಿಂದ ಇಲ್ಲಿನ ಮ್ಯಾಗ್ನೆಟಿಕ್ ಫೀಲ್ಡ್ ಮೇಲೂ ಪರಿಣಾಮ ಬೀರುತ್ತದಂತೆ. ಹೀಗಾಗಿ ಇಲ್ಲಿಗೆ ಬರುವ ಪಕ್ಷಿಗಳು ಯಾವುದೋ ಒಂದು ಸಂಮೋಹನಕ್ಕೆ ಒಳಗಾಗಿ ತಮ್ಮ ಪ್ರಾಣವನ್ನು ಅರ್ಪಿಸ್ತಾವೆ ಅಂತ ಹೇಳ್ತಾರೆ. ಸುಧೀರ್ ಸೇನ್ ಗುಪ್ತಾ ಬಳಿಕ ವಿಜ್ಞಾನಿಗಳು ಕೂಡ ಇಲ್ಲಿ ಸಂಶೋಧನೆ ನಡೆಸಿದ್ದಾರೆ. ಆದರೆ ಯಾರಿಗೂ ಕೂಡ ಇದೇ ಕಾರಣಕ್ಕೆ ಇದೇ ಪ್ರದೇಶದಲ್ಲಿ ಹೀಗೆ ಆಗ್ತಿದೆ ಅಂತ ಇವತ್ತಿಗೂ ಯಾರು ಕೂಡ ನಿಖರವಾಗಿ ಸಾಬೀತು ಮಾತ್ರ ಮಾಡೋಕ್ಕಾಗಲಿಲ್ಲ. ಇದೇ ಪ್ರದೇಶದಲ್ಲಿ ಹೀಗೆ ಆಗ್ತಿದೆ ಅಂತ ಇವತ್ತಿಗೂ ಯಾರು ಕೂಡ ನಿಖರವಾಗಿ ಸಾಬೀತು ಮಾತ್ರ ಮಾಡಿಲ್ಲ. ಅಂತೂ ಪಕ್ಷಿಗಳು ಮಾತ್ರ ಈ ಬದುಕು ಸಾಕು ಅನಿಸಿದಾಗ ಈ ಜಗತ್ತು ಬಿಟ್ಟು ಹೋಗುವ ಘಟನೆ ಪ್ರತಿ ವರ್ಷವೂ ನಡೆಯುತ್ತಲೇ ಇದೆ. ಇದಿಷ್ಟು jatinga bird suicide mystery ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.